ಇವತ್ತು ತುರ್ತಾಗಿ ನಮ್ಮ ಅಧ್ಯಕ್ಷರು ಒಂದು ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆ ಬಗ್ಗೆ ಕರು ಇವತ್ತು ಕೆ ಡಿ ಪಿ ಮೀಟಿಂಗ್ ಇದ್ದರಿಂದ ನಾನು ತುರ್ತಾಗಲಿಂದ ಬರಬೇಕಾಯ್ತು ಇವತ್ತು ನಿನ್ನೆ ನಡೀತಕ್ಕಂಥ ಚುನಾವಣೆ ಫಲಿತಾಂಶದಲ್ಲಿ ಮತ್ತು ಚುನಾವಣೆಯಲ್ಲಿ ಸಾಕಷ್ಟು ನಾನು ರಾತ್ರಿ ಒಂದು ವಿಡಿಯೋ ನೋಡಿದೆ ಭಾರಿ ತುಂಬಾ ಚೆನ್ನಾಗಿದ್ದು ವಿಡಿಯೋ ರೈತರು ಚುನಾವಣೆಗೆ ಬರ್ಬೇಕಾದ್ರೆ ಯಾರೂ ಬೈಕಲ್ಲಿ ಬಂದಿರಲಿಲ್ಲ ಎಲ್ಲ ದೊಡ್ಡ ದೊಡ್ಡ ಕಾರ್ಯಗಳಲ್ಲಿ ಐಶಾನ್ ಕಾರ್ಯಗಳಲ್ಲಿ ಬಂದು ಓಟ್ ಮಾಡಿರ್ತಕ್ಕಂಥದ್ದು ಇದು ಒಂದು ಫಲಿತಾಂಶ ಮುಂದಿನ ದಿವಸ ನಿಜವಾಗಿರ್ತಕ್ಕಂಥ ರೈತರಿಗೆ ಸಲದ್ರೆ ಬಹುಶಃ ಅದ ಅದಾಗುತ್ತೆ ಇವತ್ತು ಅರ್ಥ ಆಗುತ್ತೆ ಪಿ ಎಲ್ ಡಿ ಬ್ಯಾಂಕಲ್ಲಿ ಯಾವ ತರ ಏನಾಗಿದೆ ಅಂತ ನೆನ್ನೆ ನಂಗೆ ಅರ್ಥ ಆಗಿತ್ತು ಇವತ್ತು ಎಲ್ಲ ನನ್ನ ಮತ ಬಾಂಧವರಿಗೆ ಇವತ್ತು ನಮ್ಮ ಪಕ್ಷದ ಅಭ್ಯರ್ಥಿ ಗೆಲ್ಕೊಂಡಿರ್ತಕ್ಕಂಥ ಎಲ್ಲ ಮತ ಬಾಂಧವರಿಗೆ ನಿಮಗೆ ಕೃತಜ್ಞತೆ ಸಲ್ಲಿಸ್ತೀನಿ ನಿಮಗೆ ಥ್ಯಾಂಕ್ಸ್ ಹೇಳ್ತೀನಿ ಈಗಾಗಲೇ ಬೆಂಬಲಿತ ವ್ಯಕ್ತಿಗಳಾಗಿ ನಾಲ್ಕು ಜನ ಗೆದ್ದಿದ್ದಾರೆ ಸೊ ನಮ್ಮ ಪಕ್ಷದಿಂದ ನಮ್ಮ ಬೆಂಬಲದಿಂದ ಇನ್ನೊಂದು ಮೂರು ಜನ ಗೆದ್ದಿದ್ದಾರೆ ಟೋಟ್ಲು ಒಂದು ಆರರಿಂದ ಏಳು ಜನ ಗೆದ್ದಿದ್ದಾರೆ ನಮ್ಮ ಇದನ್ನ ಗೆದ್ದಿದ್ದಾರೆ ಪರೋಕ್ಷವಾಗಿ ಸೊ ಅವರೆಲ್ಲರಿಗೂ ಮುಂದಿನ ದಿವಸದಲ್ಲಿ ಒಂದು ಈ ಸರ್ಕಾರ ದುರಿನ ಬಗ್ಗೆ ಅರ್ಥ ಮಾಡಿಕೊಂಡು ಪಿ ಎಲ್ ಡಿ ಬಗ್ಗೆ ಅರ್ಥ ಮಾಡಿಕೊಂಡು ಹೆಚ್ಚಿನ ರೀತಿಯಲ್ಲಿ ಪಿ ಎಲ್ ಡಿ ಬ್ಯಾಂಕು ಅಭಿವೃದ್ಧಿ ಆಗಲಿಕ್ಕೆ ತಮ್ಮ ಸಹಕಾರವನ್ನು ಕೊಡಬೇಕಂತ ನಾನು ಕೇಳ್ಕೊತಾ ಇದ್ದೀನಿ ಯಾವುದೋ ಅಧಿಕಾರ ಸಿಕ್ಕಿದೆ ಅಂತ ಅಂದ್ಬಿಟ್ಟು ಅದನ್ನ ವಿಧಾನವನ್ನು ತಾವು ಬೆಳೆಸ್ಕೊಬಾರ್ದು ಸೊ ಮುಂದಿನ ದಿವಸದಲ್ಲಿ ಅಧಿಕಾರಕ್ಕೆ ಆಸೆ ಪಡೆದ ನಮ್ಮ ಭಗವಂತ ಏನ್ ಕೊಟ್ಟವನ ಅದ್ರ ಆಶೀರ್ವಾದ ತಗೊಂಡು ಮುಂದಿನ ಒಂದು ಇದರಲ್ಲಿ ನಾವು ಕೂಡ ಇವಾಗ ಖಾತೆ ಓಪನ್ ಮಾಡಿದ್ವಿ ಮುಂದೆ ಕೂಡ ಯಾರು ಇರಲಿಲ್ಲ ಮುಂದೆ ಒಬ್ರು ಒಬ್ರು ಒಂದೊಬ್ರು ಇಬ್ರು ಇದ್ರು ಸೊ ಅವರು ಕೂಡ ನಮ್ಮ ಪಕ್ಷ ಬಿಟ್ಟೋದ್ರು ಆದ ನಂತರ ಈಗ ಅಹ್ ಏನ್ ನಾಲ್ಕರಿಂದ ಆರು ಜನ ಇದ್ದೀರಿ ನೀವೆಲ್ಲ ಒಗ್ಗಟ್ಟಾಗಿ ಒಂದು ನೆಕ್ಸ್ಟ್ ಖಾತೆ ಏನು ತೆರೆದಿದಿರಿ ನೆಕ್ಸ್ಟ್ ಬೇರೆ ಜನ ಬರ್ಲಿಕ್ಕೆ ಅವು ಕೂಡ ಒಂದು ಎರಡು ಕ್ಯಾಂಡಿಡೇಟ್ ಗೆಲ್ತಾರೆ ತುಂಬಾ ನಂಗೆ ಓಪನ್ ಇಟ್ಟಿದ್ದೆ ಒಂದು ಅಂಬಿಕಲ್ಲು ಒಂದು ಅವನಿ ಎರಡು ಕೂಡ ಮ್ಯಾ ಅಲ್ಲಿ ಆರು ಏಳು ಓಟಲ್ಲಿ ಮಿಸ್ ಆದವು ವರ್ಷ ಅದು ಕೂಡ ಸ್ವಲ್ಪ ಸೀರಿಯಸ್ ತಗೊಂಡಿದ್ರೆ ಖಂಡಿತವಾಗ್ಲೂ ನಾವು ಇದ್ವಿ ಸೊ ಇಲ್ಲಿ ಇವಾಗ ನಮ್ಮ ಪಕ್ಷ ಎಂಟ್ರಾಗಿದೆ ಏನು ನಮ್ಮ ಫಲಿತಾಂಶನ ಕೊಟ್ಟಿದ್ರೆ ಆ ಫಲಿತಾಂಶನ ಸ್ವೀಕಾರ ಮಾಡ್ತಾ ಇದ್ವಿ ಸೊ ಮುಂದಿನ ದಿವಸ ಇಡೀ ಒಂದು ಪಿ ಎಲ್ ಡಿ ಬ್ಯಾಂಕಿಂದ ಜನಕ್ಕೆ ಅನುಕೂಲ ಆಗಲಿ ಅನ್ನೋದು ನಾನು ಕೇಳ್ಕೊತ ಇದ್ದೀನಿ ಯಾಕೆಂತಂದರೆ ಇವತ್ತು ಹಿಂದುಳಿದ ಒಂದು ನಮ್ದು ಏನಿವತ್ತು ಗಡಿನಾಡು ಒಂದು ನಮ್ಮ ತಾಲೂಕಿದೆ ಈ ತಾಲೂಕಲ್ಲಿ ಸಹಕಾರಿ ದುರೀಣರಿಂದ ಮಾತ್ರ ಸಾಧ್ಯ ಆಗುತ್ತೆ ಅಭಿವೃದ್ಧಿಗೆ ಆಗುತ್ತೆ ಮಹಾತ್ಮ ಗಾಂಧಿ ಮೊದಲೇ ಹೇಳಿದ್ದಾರೆ ಸಹಕಾರಿ ಕ್ಷೇತ್ರದಿಂದ ಮಾತ್ರ ಸಾಧ್ಯ ಗ್ರಾಮೀಣ ಅಭಿವೃದ್ಧಿ ಆಗ್ಲಿಕ್ಕೆ ಅಂತ ಹೇಳಿದ್ದಾರೆ ಸೊ ಅದರಿಂದ ನಿಜವಾದ ರೈತನಿಗೆ ಏನು ಸಲ್ಲಬೇಕು ಅದು ಸಲ್ಲುತ್ತೆ ಅನ್ನೋದನ್ನು ನನಗೆ ಒಂದು ಭರವಸೆ ಮತ್ತು ಆಸೆ ಇದೆ ಯಾರೇ ಅಲ್ಲಿ ಅಧಿಕಾರಿಗಳು ಕೂತಿರ್ಲಿ ಬಹುಶಃ ಜೆಡಿಎಸ್ ಇಂದ ಕೂರಿರ್ಬೋದು ಇಲ್ಲ ಕಾಂಗ್ರೆಸ್ ಇಂದ ಕೂತಿರ್ಬೋದು ಚಿಹ್ನೆ ಇಲ್ಲ ಇದಕ್ಕೆ ನಾನು ಯಾವುದೋ ಪಕ್ಷ ಚಿಹ್ನೆ ಕೊಟ್ಟಿರಲಿಲ್ಲ ಸೊ ಅದರಿಂದ ಮುಂದಿನ ದಿವಸದಲ್ಲಿ ಎಲ್ಲ ಒಂದು ಒಂದು ಕ್ಷೇತ್ರದ ಇವ್ರಿಗೂ ನಾನು ಅಭಿವೃದ್ಧಿ ಸಲ್ಲಿಸ್ತೀನಿ ಅದು ಕೃತಜ್ಞತೆ ಹಾಗೂ ಗೆದ್ದಿರ್ತಕ್ಕಂಥವ್ರು ಮತ್ತೆ ಗೆದ್ದೋರಿಗೆ ಸಪೋರ್ಟ್ ಮಾಡಿರ್ತಕ್ಕಂಥ ಎಲ್ಲ ನಾಯಕರಿಗೂ ಮತ ಬಾಂಧವ್ರಿಗೂ ಶಾಸಕ ಕಡೆಯಿಂದ ಮುಂದಿನ ದಿವಸ ನಿಮ್ಮ ಪಥ ಅಭಿವೃದ್ಧಿ ಅಂತ ನಾನು ಮನೆ ಕೇಳಿದ್ದೆ